ಅಮ್ಮ.
ಬಂದೆಪ್ಪ. ಅಲ್ಲ, ನೀನು ಹೇಂತ ಬರ್ತಾ ಅಂದಿದ್ದಿ, ಎಲ್ಲಿ ಬಂದೇ ಇಲ್ಲಲ್ಲ?
ಅಯ್ಯೋ ಅಮ್ಮ, ಆಕೆ ಇಲ್ಲಿ ಬಾ ಅಂದ್ರೆ ನಮ್ಮ ರಿಲೇಷನ್ ಮನೆ ಐತೆ, ಈ ಕಡೆ ನಾ ಬರಲ್ಲ, ನಮ್ಮ ರಿಲೇಷನ್ದವ್ರ ಮನೆ ಐತೆ, ನಾನು ಈ ಕಡೆ ಬರಲ್ಲ ಅಂತ ಅಲ್ಲೇ ರೋಡಲ್ಲೇ ನಿಂತಾಳೆ, ಮೂರು ಮೈಲಿ ಇನ್ನು ದೂರ. ಆಕೆ ಈ ಕಡೆ ಬರೋದೇ ಇಲ್ಲ, ನಮ್ಮ ರಿಲೇಷನ್ ಅದಾರ ಇಲ್ಲಿ, ನಾನು ಬರಲ್ಲ, ಇಲ್ಲಿ ಯಾಕೆ ಕರ್ಕೊಂಬಂದು ಏನತ್ತಾಳ, ಏನು ಮಾಡ್ಲಮ್ಮ ಈಗ?
ನಾ ಹೇಳಿದ್ನಲ್ಲಪ್ಪ, ಮುಖಕ್ಕೆ ಅರ್ಬಿ ಕಟ್ಕೊಂಡು ಕರ್ಕೊಂಡು ಬಾ ಅಂತೇಳಿ. ಇಲ್ಲೇ ನಾವು ಓನರ್ಗಳು ನಮ್ಮ ಮನೆಗೆ ಯಾರು ಕಾಲು ಇಡೋದಿಲ್ಲ. ಆಕಿನೂ ಹೋಗೋದ ಬೇಡ. ಗಂಡು ಹುಡುಗನ ಗತೆ ಡ್ರೆಸ್ ಹಾಕೊಂಡು ಒಂದು ಚಸ್ಮಾ ಗಿಸ್ಮಾ ಹಾಕೊಂಡು ಮುಖಕ್ಕೆ ಅರ್ಬಿ ಕಟ್ಕೊಂಡು ಬಾ ಅನ್ನು, ಇಲ್ಲಾಂದ್ರೆ ಆಗದ ಮಾತಿದು.
ಸರಿ ಅಮ್ಮ, ಆಯಿತು, ಹಂಗೆ ಮಾಡಿ ಕರ್ಕೊಂಬರ್ತೀನಿ.
ಹ್ಞೂ, ಕರ್ಕೊಂಬಾ, ನಾನು ಆರತಿ ಗಿರ್ತಿ ರೆಡಿ ಮಾಡ್ತೇನೆ.
ಆರತಿ ಗಿರ್ತಿ ಬೇಡಮ್ಮ, ನೋಡು ಮತ್ತೆ ಯಾರಿಗಾರ ಡೌಟ್ ಬರ್ತತಿ, ನಾವು ಹಾಗೆ ಒಳಗೆ ಬರ್ತೀವಿ, ನೀನೇನು ಆರತಿ ಮಾಡಕ್ಕೆ ಹೋಗ್ಬೇಡ, ನಾವು ಬರ್ತೀವಿ ತಗೋ.
ಆಯ್ತು ತಗೋಪ್ಪ, ನಾನು ಆರತಿ ಮಾಡಬೇಕು, ಮಾಡಬಾರ್ದು. ಆರತಿ ಮಾಡೋರು ಸಂಪ್ರದಾಯ ಇರ್ತೈತೆ ಅದು, ಮುತ್ತೈದಾರು ಮಾಡಬೇಕು. ನಾನು ವಿಧಿ ಅದೇನಿ, ಆರತಿ ಮಾಡೋದು ಸರಿ ಅನ್ಸಲ್ಲ.
ಸರಿ ಆಯ್ತಮ್ಮ, ಕರ್ಕೊಂಬರ್ತೀನಿ ಇರು.
ಅಲ್ಲ, ಎಂತಕಿನ ಮಾಡ್ಕೊಂಬಂದು ನೋಡಿ, ಒಂದು ಚಲೋ ಹುಡುಗಿ ಮದುವೆ ಮಾಡ್ತೇನೆ. ಮೊದಲ ನೌಕರಿ ಹಚ್ಕೊಂಡು ಮದುವೆ ಆಗೋದು ಬಿಟ್ಟು ಎಲ್ಲಕ್ಕಿಂತ ಮುಂಚೆ ಇವಂಗೂ ಹುಚ್ಚ ನಿಂತಿಲ್ಲ, ಮದುವೆ ಆಗ್ಬೇಕು ಕರ್ಕೊಂಬಂದು ನಾನು. ಅಲ್ಲ, ಆಕೆ ಬಂದು ಇಲ್ಲಿ ನಮ್ಮ ಜೊತೆ ಹೊಂದ್ಕೋಬೇಕಲ್ಲ. ಇನ್ನ ಬರುವಾರು ಎಷ್ಟೊತ್ತಾಯ್ತು?
ಅಮ್ಮ.
ಬಂದ್ರೆ ಏನಪ್ಪ? ಅಲ್ಲ, ನಾನು ಏನು ಹೇಳಿದ್ನಿ? ಏನು ಹೆಂಗೆ ಕರ್ಕೊಂಬಂದಿದ್ಯಾ? ಏನಿದೆ ಈ ಹುಡುಗಿ ಅವತಾರ? ಯಶ್, ಇವರೇನಾ ನಿಮ್ಮ?
ಹೌದು, ಇವರೇ ನನ್ನ ತಾಯಿ.
ಛೀ, same burger, not comfortable is house. ಅಲ್ಲ, ಇಲ್ಲಿ ಈ ಮನೆ ನಂಗೆ ಎಲ್ಲೋ ನೋಡ್ದಂಗೆ ಅನಿಸ್ತಾ ಇದೆ, ನಾನು ಈ ಕಡೆ ಬಂದೇ ಇಲ್ಲ. ನಮಸ್ಕಾರ ರೀ. ನೀವು ಕೇಳ್ಬೋದು, ರಾಮ್ ಅವರ ಗೆಸ್ಟ್ ಹೌಸ್ ಮನೆಗೇನೆ ಕರ್ಕೊಂಬಂದಿದ್ದೀರಾ, ಖುಷಿಗೆ ಅಷ್ಟೊಂದು ಗೊತ್ತಾಗಲ್ಲ ಅಂತ ನೀವು ಕ್ವಶನ್ ಮಾಡ್ಬೋದು. ಆದ್ರೆ ಆಕೆ ರಾಮ್ ಅವ್ರ ಮನೆಗೆ ಒಂದೇ ಒಂದು ಸಲ ಬಂದಿರ್ತಾಳೆ. ಹಾಗಾಗಿ ಆಕೆಗೆ ಗೆಸ್ಟ್ ಹೌಸ್ ಬಗ್ಗೆ ಮಾಹಿತಿ ಇರಲ್ಲ. ಗೆಸ್ಟ್ ಹೌಸ್ ಅಂದ್ರೆ ಅವರು ಸ್ವಲ್ಪ ಮನೆಯಿಂದ ದೂರ ಇರ್ತೈತೆ ಅದು. ಅವ್ರ ಮನೆ ಇರೋದು ಆ ಕಡೆ, ಅವ್ರು ಈ ಕಡೆ ಬರೋದೇ ಇಲ್ಲ. ಕೆಲಸಕಾರ ಕೊಟ್ಟಿರ್ತಾರೆ ಅಂದಮೇಲೆ ಈ ಕಡೆ ಅವ್ರ ಇಂಟರ್ಫೇರ್ ಆಗೋದೇ ಇಲ್ಲ, ಬರೋದೇ ಇಲ್ಲ ಅವರು. ಹಾಗಾಗಿ ಇಲ್ಲಿ ಖುಷಿನ ಕರ್ಕೊಂಬಂದಿಟ್ಟದ್ದು ಅವ್ರಿಗೆ ಗೊತ್ತಾಗಲ್ಲ. ಖುಷಿಗೆ ಅವ್ರದ್ದೇ ಮನೆ ಅಂತ ಆಕೆಗೆ ಗೊತ್ತಾಗಲ್ಲ, ಯಾಕಂದ್ರೆ ಆಕಿನ ಹೊರಗೆ ಬಿಡೋದಿಲ್ಲ ಅವರು. ಆ ರೀತಿ ಆ ಕ್ಯಾರೆಕ್ಟರ್ ಇರುತ್ತೆ. ಹಾಗಾಗಿ ಅದು ಯಾವಾಗ ನೋಡೋ ಸಂದರ್ಭ ಬರುತ್ತೋ ಆವಾಗ ಗೊತ್ತಾಗುತ್ತೆ, ಅಲ್ಲಿವರೆಗೂ ಇದು ಗೊತ್ತಾಗಲ್ಲ ಅನ್ನೋ ಕಾರಣಕ್ಕೆ ಈಕಿನ ಖುಷಿನ ಈಗ ಇಲ್ಲೇ ಕರ್ಕೊಂಡು ಬಂದಿದ್ದೀವಿ. ಯಾಕಂದ್ರೆ ಆಕೆ ಅಲ್ಲಿ ಇರಕ್ಕೆ ಇಷ್ಟಪಡ್ತಿರಲ್ಲ, ಹಾಗಾಗಿ ಇಲ್ಲಿ ಕರ್ಕೊಂಡ್ ಬಂದೀವಿ. ಇಲ್ಲಿ ಅಡ್ಜಸ್ಟ್ ಆಗ್ತಾಳ ಇಲ್ಲ ಅನ್ನೋದನ್ನ ನೋಡಿ. ನಿಮ್ಮ ಕತೆ ಇಷ್ಟ ಆದ್ರೆ ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹಾಗೆ ಯಾರ್ಯಾರೆಲ್ಲ ಹೊಸದಾಗಿ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಯಾರ್ಯಾರೆಲ್ಲ ನನ್ನ ಈ- ಈ ಥರ ಒಂದನೇ ಭಾಗದಿಂದ ಎಪಿಸೋಡ್ನ ನೋಡ್ಬೇಕಂತ ಇದ್ರಲ್ಲ, ಯು ಕೆ ಕನ್ನಡ ಕಾರ್ಟೂನ್ ಚಾನಲ್ದಾಗ ಒಂದನೇ ಭಾಗದಿಂದ ಅರವತ್ತನೇ ಭಾಗವರೆಗೂ, ಒಂದು ನೂರ ಅರವತ್ತನೇ ಭಾಗವರೆಗೂ ಅಲ್ಲೇ ಇದೆ. ಆಮೇಲೆ ಅದ್ರ ಮುಂದಿನದನ್ನು ನಾನು ಅದರೊಳಗೆ ಗಜಿಬಿಜಿ ಆಗಬಾರ್ದು ಅನ್ನೋ ಕಾರಣಕ್ಕೆ ಇದ್ರೊಳಗೆ ಹಾಕಿದ್ದೀನಿ. ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬರ್ರಿ. ಏನವ ತಂಗಿ ನಿನ್ನ ಹೆಸರು? ಖುಷಿ. ಖುಷಿನಾ? ಖುಷಿನೋ ಕೂಸು ಏನೋ ಒಂದು. ಹ್ಞೂ, ನಡಿ ನಡಿ, ಅರ್ಬಿ ಎಲ್ಲ ಕಳಿ, ನೆಟ್ಗ ಸೀರೆ ಉಟ್ಕೊ. ಸೀರೆ ಉಟ್ಕೊಂಡು ಕ್ವಾನ್ಯಾಗ ಇರು, ಇಲ್ಲಿ ಹೊರಗೆ ಬರಕ್ಕೆ ಹೋಗ್ಬೇಡ. ವಾಟ್, ನಾನು ರೂಮಲ್ಲೇ ಇರಬೇಕಾ? ನೋ ನೋ, ನನಗೆ ಎ ಸಿ ರೂಮ್ ಬೇಕು. ದಿಸ್ ಇದು ಕ- ಈ ಈ- ಈ ರೀತಿ ನಂಗೆ ಕಂಫರ್ಟಬಲ್ ಆಗಲ್ಲ. ಬೆಡ್ಡು ಎಲ್ಲ ಸ್ಮೂತ್ ಬೆಡ್ ಬೇಕು ನನಗೆ. ಚೆನ್ನಾಗಿರೋ ವಾತಾವರಣ, ನಾನು ಗಾರ್ಡನು, ಹಾಲು ಎಲ್ಲ, ವರಂಡ ಎಲ್ಲ ಸುತ್ತಾಡಬೇಕು. ನಂಗೆ ಇದೊಂದೇ ಹಾಲ ಕಂಫರ್ಟಬಲ್ ಆಗಲ್ಲ ನನಗೆ. ಇವ್ರು ಹೇಳಿದ್ರು ದೊಡ್ಡ ಮನೆ ಇದೆ, ಮತ್ತು ಅಮ್ಮನ್ನ ದೊಡ್ಡ ಮನೇಲಿ ಇಟ್ಟಿದ್ದೀನಿ, ಚೆನ್ನಾಗಿದೆ ಮನೆ, ನನಗೂ ಜಾಬ್ ಸಿಗುತ್ತೆ, ಆ ಜಾಬ್ ಒಳಗೆ ನೀನು ಅಮ್ಮನ್ನ ಚೆನ್ನಾಗಿ ನೋಡ್ಕೋತೀನಿ ಅಂತ ಹೇಳಿದರು. ಸರಿ ಓಕೆ ಅಂತ ನಾನು ಬಂದಿದ್ದು. ಇಲ್ಲಿ ನೋಡಿದ್ರೆ ಒಂದು ಚಿಕ್ಕ ಹಾಲು, ಇದೇನು ಕಟ್ಟಿಗೆ ಕುರ್ಚಿ, ಕಟ್ಟಿಗೆ ಕುರ್ಚಿ ಇದೆ. ಅಲ್ಲ ಎಶ್, ಎಷ್ಟೊಂದು ಸುಳ್ಳು ಹೇಳಿ ನನ್ನ ಮದುವೆ ಆಗಿದೆಯಾ ನೀನು?
ನೀನು ಈ ರೀತಿ ಸುಳ್ಳು ಹೇಳ್ತೀಯ ಅಂದಿದ್ರೆ ನಾನು ಈ ಮನೆಗೂ ಕಾಲಿಡ್ತಾ ಇರಲಿಲ್ಲ, ಈ ಮನೆಗೂ ಬರ್ತಾ ಇರಲಿಲ್ಲ. This is too bad Yash. I not interest is is you and your family. I am going to my home, okay?
ನೋಡು ಖುಷಿ, ನೀನು ಅರ್ಥ ಮಾಡ್ಕೊ. ಇನ್ಮೇಲೆ ನನ್ನ ಜೊತೆ ಮದುವೆ ಆಗಿ ನನ್ನ ಜೊತೆ ಜೀವನನ ಹಂಚ್ಕೊಂಡಿದ್ಯಾ, ಈಗ ಬಿಟ್ಟು ಹೋಗ್ತೀನಿ ಅಂದರೆ ಇದು ಸರಿ ಅನ್ಸುತ್ತಾ? ನಿನಗೆ ಹೋದಲ್ಲಿ ಬಂದಲ್ಲಿ ಕೆಟ್ಟ ಹೆಸರಲ್ವಾ? ಇನ್ನೂ ನನ್ನ ಜೊತೆ ನಿನ್ನ ಜೀವನ ಹಂಚ್ಕೊಂಡಿಲ್ಲ. ಸರಿ, ಮದುವೆ ಆಗಿದೆ ಅಂದರೆ ಅದಾರ ಒಂದು ಒಂದು ಒಬ್ಬನ ಜೊತೆ ನೀನು ಮದುವೆ ಆಗಿ ಅದು ಯಾರಿಗೂ ಹೇಳ್ದೆ ಲವ್ ಮಾಡಿ ಮ್ಯಾರೇಜ್ ಆಗಿ ಅದನ್ನು ಈಗ ಬಿಟ್ಟು ಮನೆಗೆ ಹೋದ್ರೆ ನಿಂಗೆ ಮಾನ ಮರ್ಯಾದೆ ಎಲ್ಲ ಹೋಗಲ್ಲ? ನಿನ್ನ ತಂದೆ ತಾಯಿ ಮಾನ ಮರ್ಯಾದೆ ಹೋಗುತ್ತೆ ಇಲ್ವೋ? ಅದನ್ನು ವಿಚಾರ ಮಾಡು. ಈ ರೀತಿ ಮಾಡೋದು ಸರಿಯಲ್ಲ. ನಾವು ನೀನು ಖುಷಿಯಾಗಿ ನೋಡ್ಕೋತೀವಿ, ನಿಂಗೇನು ಕಮ್ಮಿ ಆಗಲ್ಲ, ನಿನಗೆ ಕೆಲಸ ಹಚ್ಚಲ್ಲ, ಅಮ್ಮ ಎಲ್ಲ ಮಾಡ್ತಾರೆ. ನೀನೇ ತಿಳಿದು ಬೇಕಾದ್ರೆ ನಿಂಗೆ ಮಾಡು, ಇಲ್ಲ ನಿಂಗೆ ಮಾಡಬೇಡ ಅಂತ ಅನಿಸಿದ್ರೆ ನೀನು ಮಾಡೋಕೆ ಹೋಗ್ಬೇಡ. ಖುಷಿಯಾಗಿರು, ಯಾರು ಬೇಡ ಅಂತಾರೆ? ನಿಂಗೆಷ್ಟು ಸಪೋರ್ಟ್ ಮಾಡತ್ತೀವಿ, ನೀನೇನು?
ಸಪೋರ್ಟ್ ಮಾಡ್ತೀಯಾ ಯಶ್, ಇಲ್ಲ ಅಂತಲ್ಲ. ನಾನಿಲ್ಲಿ ಅಡ್ಜಸ್ಟ್ ಆಗಲ್ಲ. ನಂಗೇನು ಗೊತ್ತಾ, ನಮ್ಮ ಮಮ್ಮಿ ನನ್ನ ಕೇಳಿದ ತಕ್ಷಣನೇ ನನ್ನ ಕೈಯಲ್ಲಿ ಪಾಕೆಟ್ ಮನಿ ಕೊಡ್ತಾಯಿದ್ರು. ನಾನು ಆ, ಸ್- ನನ್ನ ಫ್ರೆಂಡ್ ಸರ್ಕಲ್ ಒಳಗೆ ನಾನು ಚೆನ್ನಾಗಿ ಎಂಜಾಯ್ ಮಾಡ್ತಾ ಇದ್ದೆ. ಆದರೆ ನನಗಿಲ್ಲಿ ಮ್, ಒಂಥರ ಜೈಲೊಳಗೆ ಇಟ್ಟಾಗುತ್ತೆ ಯಶ್. I not comfortable. Please ನನ್ನನ್ನು ಎಲ್ಲಾದರೂ ರೂಮು ಪಿ ಜಿ ಅಲ್ಲಿ ಇಡು, ಇಲ್ಲಿ ಬೇಡ, ನನಗೆ ಇಷ್ಟ ಇಲ್ಲ. ನೀನು ಯಾವಾಗ ಮನೆ ಆ, ತಗೋತೀಯೋ ನೀವು ಮನೆ, ಆವಾಗ ನಾನು ಬರ್ತೀನಿ. ನಾನು ಅಲ್ಲಿವರೆಗೂ ಇಲ್ಲಿ ಬರಲ್ಲ. ಇಲ್ಲಾಂದರೆ ನನ್ನ ಅಮ್ಮನ ಮನೆ ಕಳಿಸ್ಬಿಡು. ನೀನು ಫಾರಿನ್ಗೆ ಟ್ರಿಪ್ಗೆ ಅಲ್ಲೇ ಹೋಗಿ ಹೋಗಿದ್ಯಾ ಅಂತೇಳಿ ನಾನು ಅಲ್ಲೇ ಉಳಿದು ಬಿಡ್ತೀನಿ. ನಂಗೆ ಇಲ್ಲಿ ಅಡ್ಜಸ್ಟ್ ಆಗಲ್ಲ. ಅದರಲ್ಲೂ ನಿಮ್ಮಮ್ಮ ನೋಡಿದ್ರೆ ಬೆಗ್ಗರ್ ಥರ ಇದ್ದಾರೆ.
ಖುಷಿ.
ಸಾರಿ ಸಾರಿ ಯಶ್, ನಾನು ಬೇಕಂತ ಅನ್ಲಿಲ್ಲ. ಸಾರಿ ಮಾ, ನಾನು ನಿಮಗೆ ಬೇಕು ಅಂತ ಅಂದಿಲ್ಲ. ನಾನು ಇರೋದನ್ನೇ ಕ್ಯಾಶುವಲ್ ಆಗಿ ಹೇಳಿದ್ದಷ್ಟೇ. ನನಗೆ ನೀವು ಕಂಫರ್ಟೇಬಲ್ ಆಗಲ್ಲ, ನಾನು ಬೇರೆ ಮನೆ ಮಾಡೋಣ ಯಶ್. ನನಗೆ ಬೇಡ. ಇವ್ರಿಗೆ ನೀನೇನಾದರೂ ಮಂತ್ಲಿ ಕೊಡಬೇಕು ಅನ್ಸಿದ್ರೆ ಕೊಡು, ನಾನು ಬೇಡ ಅನ್ನಲ್ಲ. ಆದರೆ ನನಗೆ ಇವ್ರ ಜೊತೆ ಇರೋಕ್ಕಾಗಲ್ಲ. Not interest, ನಾನು ಹೋಗ್ತೀನಿ. ಸಾರಿ ಅಮ್ಮ, ನಾನೇನಾದರೂ ತಪ್ಪಾಗಂದ್ರೆ ಕ್ಷಮೆ ಇಲ್ಲಿ. ನನಗೆ ಇಲ್ಲಿ ನಿಮ್ಮ ಜೊತೆ ಇರೋಕ್ಕಾಗಲ್ಲಮ್ಮ. ನೀವು ಛೀ, ಮಂದಿ ಮನೆ ಮುಸ್ರೆ ತಿಕ್ಕೊಂಡು ಬರೋರು, ನೀವು ಬಂದು ಅಡುಗೆ ಬೇಯಿಸೋದು ಅದೇ ಕೈಯಲ್ಲಿ ಹ್ಯಾಂಡ್ ವಾಶ್ ಮಾಡಲ್ಲ. ನಿಮ್ಮನ್ನು ನೋಡಿದ್ರೆ ಗೊತ್ತಾಗುತ್ತೆ. ನೀವು ಮಾಡಿರೋ ಅಡುಗೆ ನಾನು ತಿಂದ್ಬಿಟ್ಟು ನನ್ನ ಹೊಟ್ಟೆ ಸರಿ ಇರಲ್ಲಮ್ಮ. ಸಾರಿ ಅಮ್ಮ. ನೀವು ಯಾರ್ಯಾರ ಮನೆದು ಎಷ್ಟು ತಿಂದು ಗಲೀಜು ಮಾಡಿರ್ತಾರೆ, ಅವರೆಲ್ಲ ಡಸ್ಟ್ ಮಾಡಿರ್ತಾರೆ, ಅದನ್ನೆಲ್ಲ ಕ್ಲೀನ್ ಮಾಡಿ ಅವ್ರ ಬಟ್ಟೆನ ವಾಶ್ ಮಾಡಿ, ಸೊ ಇಷ್ಟೆಲ್ಲ ಮಾಡಿ ಬಂದು ಅದೇ ಕೈಯಲ್ಲಿ ನನಗೆ ಅಡುಗೆ ಮಾಡಿಕೊಟ್ರೆ ನಾನು ತಿಂದು ನನ್ನ ಹೊಟ್ಟೆ ಸರಿ ಇರ್ತಮ್ಮ? ಇಲ್ಲ, ನಾನು ದೊಡ್ಡ ರಿಚ್ ಫ್ಯಾಮ್ಲಿ. ನನ್ನ ಬ್ಯಾಕ್ಗ್ರೌಂಡ್ ಬಗ್ಗೆ ಗೊತ್ತೇ ಇಲ್ಲಮ್ಮ ನಿಮಗೆ. ನಿಮ್ಮ ಮಗ ಮದುವೆ ಆಗಿಲ್ಲ ಅಂದಿದ್ರೆ ನಾನು ಎಲ್ಲೋ ಇರಬೇಕಾಗಿತ್ತು. ನಿಮ್ಮ ಮಗ ನನಗೆ ಸುಳ್ಳು ಹೇಳಿ ಸು ನಂದು ಸುಳ್ಳು ಹೇಳಿ ನನ್ನ ನಂಬಿಸಿ ಮೋಸ ಮಾಡಿ ಮದುವೆ ಆಗಿದ್ದಾರೆ. ಏನು ಇನ್ನು ಅವನ ಜೊತೆ ನಾನು ಲೈಫ್ನ ಲೀಡ್ ಮಾಡಿಬಿಟ್ಟಿದ್ದೀನಿ ಅನ್ನೋ ಕಾರಣಕ್ಕೆ ನಾನು ಬಂದಿದ್ದೆ ಅಷ್ಟೇ ಇಲ್ಲಿ. ಆದರೆ ನಿಮ್ಮನ್ನು ನೋಡಿ ನಂಗೆ ಇಲ್ಲಿ ಇರೋಕ್ಕಾಗ್ತಾ ಇಲ್ಲ ಅಮ್ಮ. ಸಾರಿ, ಏನು ತಿಳ್ಕೊಬೇಡಿ.
ಖುಷಿ.
ವಾಟ್? ನನ್ನ ಮೇಲೆ ಕೈ ಮಾಡ್ತಾ ಇದೀಯಾ ಯಶ್? ನನ್ನ ಮೇಲೆ? ಅಲ್ಲ, ನೀನು ಹೇಳ್ದೆ ಅಂತ ನಾನು ನನ್ನ ಗೆಟಪ್ನೇ ಚೇಂಜ್ ಮಾಡಿದೆ, ಹೇರ್ ಸ್ಟೈಲ್ ಚೇಂಜ್ ಮಾಡಿಸ್ದೆ, ಹೇರ್ ಕಟ್ ಮಾಡಿಸ್ದೆ. ಹಾಂ, ಈಗ ಈ ರೀತಿ ಬಟ್ಟೆ ಹಾಕೊಂಡು ಕರ್ಕೊಂಬಂದಿದ್ಯಾ ನನಗೆ? ನೋಡು, ನನಗೆ ಈ ರೀತಿ ಬಟ್ಟೆ ಎಲ್ಲ ಕಂಫರ್ಟಬಲ್ ಆಗಲ್ಲ. ನಾನು ಮಾತ್ರ ಫ್ಯಾನ್ಸಿ ಬಟ್ಟೆ, ನಾನು ಫ್ಯಾನ್ಸಿ, ನನಗೆ ಮಿಸ್ ಇಂಡಿಯಾ ಆಗಬೇಕು ಅನ್ನೋದು ಆಸೆ ಇದೆ. ನೀವು ನೋಡಿದ್ರೆ ಈ ರೀತಿ ನನ್ನ ಮೈ ತುಂಬ ಬಟ್ಟೆ ಹಾಕ್ಬಿಟ್ಟು ನನ್ನ ಕಟ್ ಹಾಕೋದು ಸರಿಯಲ್ಲ. ಅದರಲ್ಲೂ ನಾನು ಇಂಟರ್ವ್ಯೂಗೆ ಹೋಗಬೇಕು, ನಾನು ಮಿಸ್ ಇಂಡಿಯಾ ಕಾಂಪಿಟೇಷನ್ಗೆ ಭಾಗವಹಿಸಬೇಕು, ಅಲ್ಲೆಲ್ಲ ನಾನು ಆ, ಎಲ್ಲ ಮಾಡಬೇಕು. ಯಶ್, ನೀವು ಈ ರೀತಿ ಎಲ್ಲ ನನ್ನ ಇಲ್ಲಿ ಬಂದ್ಬಿಟ್ಟು ಇದೇ ರೂಮಲ್ಲಿ ಇರಬೇಕು, ರೂಮ್ ಬಿಟ್ಟು ಆಚೆನೇ ಹೋಗ್ದಂಗೆ, ನೀನು ಹೊರಗಡೆನೇ ಹೋಗ್ದಂಗೆ ಸೀರೆ ಉಟ್ಕೋ, ಬಿಚ್ಚೋಳಿ ಗೌರಮ್ಮ ಅನ್ಕೊಂಡ್ಬಿಟ್ಟಿದೆ ಯಶ್. ನಾನು ನಾಟ್ ನನಗೆ ನೀನು ಬೇಡ, ನಿನ್ನ ಜೊತೆ ಇಷ್ಟನೇ ಇಲ್ಲ. ನಾನು ಮೊನ್ನೆನೇ ಹೇಳಿದೆ, ನಿನ್ನ ಜೊತೆ ನಂಗೆ ಬಾಳ್ವೆ ಮಾಡೋಕ್ಕೆ ಇಷ್ಟ ಇಲ್ಲ. ಸೊ ಅದಕ್ಕಾಗಿ ನೀನು ನನಗೆ ಡೈವರ್ಸ್ ಕೊಟ್ಬಿಡು, ಆಯಿತಾ? ಡೈವರ್ಸ್ ಕೊಟ್ಬಿಡು, ನಾನು ಹೋಗ್ಬಿಡ್ತೀನಿ, ನನಗೇನು ಅಭ್ಯಂತರ ಇಲ್ಲ. ನಾನು ಮಿಸ್ ಇಂಡಿಯಾ ಆಗ್ತೀನಿ, ಬೇಕು ಅಂದರೆ ನಂಗೆ ಚೆನ್ನಾಗಿರೋ ಹುಡುಗ ಸಿಕ್ಕರೆ ಮದುವೆ ಆಗ್ತೀನಿ, ಇಲ್ಲಾಂದರೆ ನನ್ನ ನನ್ನ ಲೈಫ್ನ ನಾನು ಲೀಡ್ ಮಾಡ್ತಾ ಹೋಗ್ತೀನಿ. ಯಶ್, ಪ್ಲೀಸ್ ನಂಗೆ ಡೈವರ್ಸ್ ಕೊಟ್ಬಿಡು. ಪರವಾಗಿಲ್ಲ ಬಿಡ ಮಗನೇ, ಆಕೆ ನಾನು ಏನು ಬೈದ್ರು ನಾನು ಸೊಸಿ ಮಗಳ ಗತೆ ನೋಡ್ಕೋತೀನಿ. ನೀ ಏನು ಇದನ್ನ ಮಾಡಬೇಡ. ಯವ್ವ ತಂಗಿ ಮಗಳ, ನೀನು ಹೆಂಗೆ ಬೇಕು ಹಂಗಿರು, ಹೊರಗೆ ಹೋಗ್ತೀಯಾ ಹೋಗು, ಆದ್ರೆ ಇಲ್ಲಿ ಸುತ್ತಾಡಕ್ಕೆ ಹೋಗ್ಬೇಡ. ಯಾಕಂದ್ರೆ ನಮ್ಮ ನಿನ್ನ ನನ್ನ ಮಗನ ಮದುವೆ ಆಗಿತ್ತಂತ ಹೇಳಿದ್ರೆ ಯಾಕೆ ನಮ್ಮನ್ನು ಕರೆದಿಲ್ಲ ಮಾಡಿಲ್ಲ ಅಂತ ಅಂತಾರೆ. ಅದಕ್ಕೆ ನೀ ಹೊರಗೆ ಹಾಕಬೇಡ, ಅಲ್ಲಿ ಓನರ್ ಕಣ್ಣಿಗೆ ಬೀಳ್ಬೇಡ, ನೀ ಬೇಕಾದಂಗೆ ಈ ಕಡೆ ಅಡ್ಡಾಡು. ಆಂಟಿ, ನಿಮ್ಮ ಮಗ ನನ್ನ ಮೇಲೆ ಕೈ ಎತ್ತಕ್ಕೆ ಯಾವಾಗ ಬಂದೋ ಅವಾಗ ನನಗೆ ಅವನು ಇಷ್ಟನೇ ಆಗಲಿಲ್ಲ. ನಾನು ಹೇಳೋದೇನೆಂದರೆ, ಅಷ್ಟು ಕದ್ದು ಮುಚ್ಚಿ ಓಡಾಡೋಕ್ಕೆ ನಾನೇ ನಿಮ್ಮ ಜೊತೆ ಓಡ್ ಬಂದಿಲ್ಲ. ನಮ್ಮ ಅಮ್ಮನ ಕರ್ಕೊಂಬಂದು ರಿಜಿಸ್ಟರ್ ಆಫೀಸಲ್ಲಿ ಮ್ಯಾರೇಜ್ ಆಗಿದ್ದೀನಿ. ಯಾಕೆ ಕದ್ದು ಮುಚ್ಚಿ ಓಡಾಡಲಿ? ನೀವ್ಯಾಕೆ ನನಗೆ ಮುಚ್ಕೊಂಡು ಓಡಾಡು ಅದು ಇದು ಅಂತೀರಾ? ಇಲ್ಲ, ನಾನು ಹೀಗೆ ಇರ್ತೀನಿ, ಹೈ ಫೈ ಆಗಿರ್ತೀನಿ. ಏನಂತೀರಾ? ಆಯ್ತವ ತಾಯಿ, ನಿಂಗೆ ಹೆಂಗೆ ಬೇಕೋ ಹಂಗಿರು, ಆದ್ರೆ ನನ್ನ ಮಗನ ಬಿಟ್ಟು ಹೋಗೋ ಮಾತಾಡಬೇಡ. ನೀನು ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಾ ಇದ್ದ ಅಂತ ನನ್ನ ಮುಂದೆ ಹೇಳತ್ತಿದ್ದ. ಆದ್ರೆ ಅವ್ನು ಹೋದ್ಮೇಲೆ ನೀನು ಹೋದ್ರೆ ಅವ್ನು ಚಿಂತೆ ಮಾಡ್ತಾನೆ, ಅದಕ್ಕೆ ಹೇಳತ್ತೀನಿ. ಸರಿ, ಹಾಗಾದ್ರೆ ನಾನು ಇಲ್ಲಿ ಇರ್ಬೇಕಂದ್ರೆ ನನ್ನ ಕಂಡೀಷನ್ ಇದ್ದಾವೆ. ಆ ಕಂಡೀಷನ್ ಪ್ರಕಾರ ನೀವು ನಡ್ಕೋತೀನಿ ಅಂದ್ರೆ ನಾನು ಇಲ್ಲಿ ಇರ್ತೀನಿ.
ಖುಷಿ, ನನ್ನ ಮಾತು ಕೇಳು.
ಯಶ್, ಮಾಡಬಾರ್ದು ಮಾಡಿದ್ಯಾ, ಆ ಹೋಗೈತಿ. ಈಗ ಆಕಿಗೆ ನನ್ನ ಮಾತು ಕೇಳು, ನೀನು ಮಾತು ಕೇಳು ಅಂತ ಇಲ್ಲಿ ಬಂದು ಇದು ಮಾಡಿರ ಬದಲು ಆಕಿನ ಮದುವೆ ಆಕಿಂತ ಮುಂಚೆ ಯೋಚನೆ ಮಾಡಬೇಕಿತ್ತು. ಆಕಿ ಎಷ್ಟು ದುಡ್ಡಿಗೆ ಇಂಪಾರ್ಟೆಂಟ್ ಕೊಡ್ತಾಳ, ಎಷ್ಟು ಇದನ್ನ ಮಾಡ್ತಾಳ ಅನ್ನೋದು ನಿಂಗೆ ಅದ್ರ ಬಗ್ಗೆ ಯೋಚನೆ ಐತಲ್ಲ? ಇಲ್ಲ. ಈಗ ಆಕಿನ ಮದುವೆ ಮಾಡ್ಕೊಂಬಂದು ಆಕಿ ಜೀವನ ಜೀವನ ಮಾಡಿ ಈಗ ಆಕಿನ ಹೊಡೆಯಕ ಬಡಿಯಕ ಬರ್ತಾ ಇದ್ದಿಲ್ಲ. ಒಂದು ಹೆಣ್ಮಕ್ಳ ಮೇಲೆ ಕೈ ಮಾಡೋದು ತಪ್ಪು. ಆಕಿದ ಏನು ನಿರ್ಧಾರ ಐತೆ ಅದನ್ನ ಕೇಳೋಣ. ಆದ್ರೆ ಹ್ಞೂ ಅನ್ನೋಣ, ಇಲ್ಲ ಅಂದ್ರೆ ಇಲ್ಲ ಅನ್ನೋಣ. ನೀನು ಸುಮ್ಮನೆ ಬಾಯಿ ಮುಚ್ಕೊಂಡಿಲ್ಲ, ಆ ಕಡೆ ನಡಿ.
ಛೇ, ಇವ್ಳು ಈ ರೀತಿ ಅಂದಿದ್ರೆ ನನ್ನ ಮದುವೆನೇ ಆಗ್ತಾ ಇರಲಿಲ್ಲ.
ಏನು ಹೇಳವ ತಾಯಿ, ನಿನ್ನ ಕಂಡೀಷನ್ ಏನು? ನನ್ನ ಕಂಡೀಷನ್ ಬಂದು ಆಂಟಿ, ನಾನು ಕಂಡೀಷನ್ ಹೇಳ್ತೀನಿ, ನನ್ನ ಕಂಡೀಷನ್ನ ನೀವು ಒಪ್ಕೊಳ್ಳೋದಾದ್ರೆ ನಾನು ಇಲ್ಲಿ ಇರ್ತೀನಿ. ಸರಿ ಹೇಳವ. ಫಸ್ಟ್ ಕಂಡೀಷನ್, ನೀವು ಎಲ್ಲೇ ಕೆಲ್ಸಕ್ಕೆ ಹೋಗಿ ಎಲ್ಲಿಂದಾನೇ ಬರ್ರಿ, ಅದು ನನಗೆ ಇಂಪಾರ್ಟೆಂಟ್ ಆಗಲ್ಲ. ಮತ್ತು ನೀವು ಮನೆಗೆ ಬಂದ ತಕ್ಷಣ ನೀಟಾಗಿ ಹ್ಯಾಂಡ್ ವಾಶ್ ಮಾಡಿಕೊಂಡು, ನೀವು ಸ್ನಾನ ಮಾಡಿಕೊಂಡು ತಲೆ ಸ್ನಾನನೇ ಮಾಡಬೇಕು ಆಂಟಿ. ಯಾಕಂದರೆ ನೀವು ಅಲ್ಲಿ ಅವ್ರ ಮನ್ಯಾಗ ಡಸ್ಟ್ ಕ್ಲೀನ್ ಮಾಡಿರ್ತೀರಾ, ಎಲ್ಲ ಮಾಡಿರ್ತೀರಾ, ನಿಮ್ಮ ತಲೆಯಲ್ಲಿ ಹೊಟ್ಟು ಅದು ಇದು ಎಲ್ಲ ಬಿದ್ದಿರುತ್ತೆ. ಅದೇ ನೀವು ಅಡುಗೆ ಮಾಡುವಾಗ ಅಡುಗೆಯಲ್ಲಿ ಅದು ಬೀಳ್ಬೋದು. ಅದಕ್ಕೆ ನೀವು ನೀಟಾಗಿ ಯಾರ ಮನೆ ಕೆಲ್ಸಕ್ಕೆ ಹೋಗ್ತೀರೋ ಅಲ್ಲಿ ಹೋಗೋಕ್ಕಿಂತ ಮುಂಚೆ ಟಿಫನ್ ಮಾಡಿಟ್ಟು ಹೋಗಿ, ಕೆಲಸದಿಂದ ಬಂದಮೇಲೆ ನೀಟಾಗಿ ಸ್ನಾನ ಮಾಡ್ಕೊಂಡು ಬಂದು ನೀವು ಅಡುಗೆ ಮಾಡಬೇಕು.
ಮತ್ತೆ ನನ್ನ ಸೆಕೆಂಡ್ ಕಂಡೀಷನ್ ಬಂದು, ನೀವು ಮನೆನ ಫುಲ್ಲು ನೀಟಾಗಿ ಇಟ್ಕೋಬೇಕು, ಎಲ್ಲೂ ಡಸ್ಟ್ ಇರಬಾರ್ದು. ನನಗೆ ಟೈಮ್ ಟೈಮ್ ಸರಿಯಾಗಿ ತಿಂಡಿ ಟಿಫನ್ನು ಬಂದುಬಿಡಬೇಕು. ಆಮೇಲೆ ನಾನು ಸ್ಮೂದಿ ಅದು ಇದು ನಾನು ಡಯಟ್ ಮಾಡ್ತಾ ಇರ್ತೀನಿ, ನನಗೆ ಎಣ್ಣೆ ಆಯಿಲ್ ಜಾಸ್ತಿ ಹಾಕಬಾರ್ದು. ಥರ್ಡ್ ಕಂಡೀಷನ್ ಬಂದು ನನ್ನ ಬೆಡ್ರೂಮ್ ಸೊ ನೀಟಾಗಿರಬೇಕು, ಪರ್ಫ್ಯೂಮ್ ಅದು ಹಾಕಿ ಚೆನ್ನಾಗಿ ಇಟ್ಟಿರಬೇಕು. ಇದು ನನ್ನ ಕಂಡೀಷನ್. ಅದಾದಮೇಲೆ ಬಟ್ಟೆ ಬರೆ ಪಾತ್ರೆ ಎಲ್ಲನೂ ನೀಟಾಗಿರಬೇಕು. ನನ್ನ ಬಟ್ಟೆನ ಡೈಲಿ ಐರನ್ ಮಾಡಬೇಕು.
ನಮ್ಮಮ್ಮನೇನು ನಿಮ್ಮ ಮನೆ ಕೇಳಿಸ್ತಾಳೆ ಅನ್ಕೊಂಡಿದ್ಯಾ? ಹಾಂ, ನಿಮ್ಮ ಅಮ್ಮನ ಕರ್ಕೊಂಬಂದು ಮಾಡ್ತಿದ್ದೀನಿ ಎಲ್ಲ ಕೆಲಸ. ಇಷ್ಟೆಲ್ಲ ಕಂಡೀಷನ್ಕ ನನಗೆ ಒಪ್ಕೊಳಕ್ಕಾಗೋದಿಲ್ಲ. ನಡೆದು ಬಿಡು ಇಲ್ಲಿಂದ. ಜಾಗ ಒಂದು ನಿಮಿಷನೂ ಇಲ್ಲಿ ನಿಂದ್ರ ಬೇಡ, ನಡೆದು ಬಿಡು ಅಂದೆ. ನೀನು ಬೇಡ ಬೇಡ ನನಗೆ.
ಓಕೆ, ನಾನು ಹೋಗ್ತೀನಿ ಬಿಡು. ಕಂಡೀಷನ್ಗೆ ಆಗಲಿಲ್ಲ ಅಂದಮೇಲೆ ಒಪ್ಕೋಬೇಕಕ್ಕ, ಮದುವೆ ಆಗ್ಬೇಕಕ್ಕ. ಅಲ್ಲ, ನನ್ನ ಕಂಡೀಷನ್ ಇಷ್ಟಿದ, ಒಪ್ಕೊಂಡ್ರೆ ನಾನು ಇರ್ತೀನಿ, ಇಲ್ಲಾಂದ್ರೆ ಇಲ್ಲ. ತೆಗಿಯೋ ನನ್ನ ಕೈ, ನನ್ನ ಭುಜದ ಮೇಲೆ ಕೈ ಹಿಡ್ಕೊಂಡು ನನ್ನ ಕೈ ಇಷ್ಟು ಬಿಗಿಯಾಗಿ ಒತ್ತಿ ಹಿಡ್ಕೊಳ್ಳೋಷ್ಟು ಧೈರ್ಯ ಏನೇನು? ಸುಮ್ಮನೆ ಕೈ ತೆಗೆದ್ಬಿಡು, ಆಗಲ್ಲಲ್ಲ. ನನ್ನ ಬಟ್ಟೆ ಬರೆ ತಗೊಂಡು ನಾನು ಹೋಗ್ತೀನಿ. ಸರಿ, ಆಮೇಲೆ ನಿನ್ನ ಮೇಲೆ ಏನು ಮಾಡಬೇಕು, ನಿನ್ನನ್ನು ಅದನ್ನೇ ಮಾಡ್ತಿರೋದು ನಾನು. ನನ್ನ ಜೀವನ ಹಾಳು ಮಾಡಿದೆ ಅಂದರೆ ನಮ್ಮಮ್ಮ ನಿನ್ನ ಸುಮ್ಮನೆ ಬಿಡಲ್ಲ. ನಮ್ಮಮ್ಮನ ಬಗ್ಗೆ ನಿಂಗೆ ಗೊತ್ತೂ ಇಲ್ಲ, ನಮ್ಮ ಬ್ಯಾಕ್ಗ್ರೌಂಡ್ ಬಗ್ಗೆ ನಿಂಗೆ ಇನ್ನೂ ಗೊತ್ತೂ ಇಲ್ಲ, ನಾವೆಷ್ಟು ರಿಚ್ ಫ್ಯಾಮ್ಲಿ ಅನ್ನೋದು ನಿನಗೆ ಗೊತ್ತಿಲ್ಲ, ಗೊತ್ತಾಯ್ತಾ? ನಮ್ಮ ಮಾಮನ ಮದುವೆ ಆಗಿದ್ರೆ ನಾನು ಹಾಯ್ ಫೈ ಜೀವನ ಮಾಡಬೇಕಾಗಿತ್ತು. ನಮ್ಮ ಮಾಮನ್ಕಿಂತ ಜಾಸ್ತಿ ಚೆನ್ನಾಗಿರೋ ಹುಡುಗ, ಲೈಫಲ್ಲಿ ಚೆನ್ನಾಗಿರೋ ಹುಡುಗ ಸಿಕ್ಕ ಅಂತ ನಾನು ನಿನ್ನನ್ನು ಸುಮ್ಮನೆ ಬಿಟ್ಟೆ. ನಮ್ಮ ಮಾಮ ಯಾರು ಗೊತ್ತಾ? ಯಪ್ಪ ಯಶ, ಮಾಡ್ಕೊಂಬಂದದ್ದು ಹತ್ತ ಹರಾಮತ್ ಕೆಲಸ ಆಯ್ತು ನಿಂದ. ಈಗ ಆಕಿ ಹೊಡೆದ ಬಡ್ದ ಮಾಡ್ರಿ ಏನಾಗೋದೈತಿ? ಆಯ್ತವ, ನೀ ಏನು ಹೇಳ್ತಿ ಅದನ್ನ. ಆತ, ನಾನು ಕೆಲ್ಸಕ್ಕೆ ಹೋಗಿ ಬಂದ್ಮೇಲೆ ಜಳಕ ಮಾಡ್ಬೇಕಾ? ಹ್ಞೂ ಆತ್, ಸ್ವಚ್ಛಗೆ ಜಳಕ ಮಾಡಿ ಬಂದು ಅಡ್ಗೆ ಮಾಡ್ತಾನೆ. ಹಾಂ, ನೀನು ಅರ್ಬಿ ಪರ್ಬಿ ಇಸ್ತ್ರಿ ಮಾಡಿಡ್ಬೇಕಲ್ಲ, ಇಸ್ತ್ರಿ ಮಾಡಿಡ್ತಾನೆ. ಮನೆ ಚಂದಂಗೆ ಇಡ್ಬೇಕಲ್ಲ, ಇಡ್ತಾನೆ. ಆತ್, ನೀಟ್ ಇಡ್ಬೇಕಲ್ಲ, ಇಡ್ತಾನೆ. ನೀ ಯಾರ ಇರ್ತೇನೆ ಇಲ್ಲಿ? ಹಾಗೆ ಮಾಡಿದ್ರೆ ನಂದೇನು ಅಭ್ಯಂತರ ಇಲ್ಲ.
ಅಮ್ಮ, ಈಕಿ ತಾಳಕ್ಕೆ ತಕ್ಕಂಗೆ ನೀ ಕುಣ್ದೆ ಅಂದ್ರೆ ನಿಂಗೆ ವಯಸ್ಸಾಗೈತಿ, ಈಕಿ ಕೆಲಸ ಮಾಡ್ತಾಳಂತಂದ್ರೆ ಈಕಿ ನೋಡಿದ್ರೆ ನಿಮ್ಮ ಕೆಲಸ ಹಚ್ಚತಾಳ.
ಅಂತಕಿನ ಮಾಡ್ಕೊಂಬಂದಿ ಅಂದ್ಮೇಲೆ ಮಾಡಬೇಕಲ್ಲಪ್ಪ. ನನ್ನ ಹಣೆ ಬರ ಇದ್ದಂಗೆ ಆಗ್ಲಿ. ನಾನು ಗಂಡ ಇದ್ದಿದ್ದ ನನ್ನ ಜೀವನ ಯಾಕೆ ಹಿಂಗಿರ್ತಿತ್ತು? ಮಗ ಏನ್ ತಕಿನ ಕಟ್ಕೊಂಬಂದಾನ, ನಾ ಮಾಡಬೇಕು, ಮಾಡ್ತೇನೆ. ಏನಾಗೋದೈತಿ ನೋಡು. ಅಲ್ಲೇ ಹುಡುಗಿ ಮನ್ಯಾಗ, ಇದು ಇಲ್ಲಿ ಓನರ್ ಮನ್ಯಾಗ ಬಳಿ ಶಾಸ್ತ್ರ ಐತಿ ಇವತ್ತು. ಅದಕ್ಕೆ ನಾವು ಹೊಕ್ಕನ. ನೀನು ಎಲ್ಲ ಮನೆ ಕ್ಲೀನ್ ಮಾಡೇನವ, ನೀ ಬರ್ತಿ ಅಂತ ರೂಮು ಎಲ್ಲ ಕ್ಲೀನ್ ಮಾಡಿಟ್ಟೇನಿ. ಹೋಗ್ಬೇಕಾರ ಮಲ್ಕೋ. ನಾನು ಅಲ್ಲೇ ಹೊಕ್ಕೇನಿ, ಇವತ್ತು ಸಂಚಾರ ಬರೋದಿಲ್ಲ. ಅಡ್ಗೆ ಪಡ್ಗೆ ಮಾಡೇ ಇಟ್ಟೇನಿ, ಜಳಕನ ಮಾಡಿದ್ನಿ, ಹರ್ಯಾಗ ಅಡ್ಗೆ ಮಾಡಿಟ್ಟೇನಿ, ಏನು ಮಾಡೋದಿಲ್ಲ ಅಣ್ಣ. ನೀವು ಊಟ ಪಟ ಮಾಡ್ಕೊಂಡು ಮಲ್ಕೋ, ನಾವು ಅಲ್ಲಿ ಬಳಿ ಶಾಸ್ತ್ರ ಐತೆ, ಅಲ್ಲಿ ಹೋಗ್ತೀವಿ. ಏನು ಬಳೆ ಶಾಸ್ತ್ರನ? ನಾನು ಬರ್ತೀನಿ. ನಂಗೆ ಬಳೆ ಶಾಸ್ತ್ರ ಅಂದ್ರೆ ನೋಡಕ್ಕೆ ಇಂಟ್ರೆಸ್ಟ್, ನಾನು ಬರ್ತೀನಿ. ಬೇಡವಾ, ಇವತ್ತು ಬಂದಿದಿ, ಬೇಕಾದ್ರೆ ನಾಳೆ ಮೆಹಂದಿ ಶಾಸ್ತ್ರ. ಇವತ್ತು ಬಳಿ ಶಾಸ್ತ್ರನ ಮೆಹಂದಿ ಶಾಸ್ತ್ರನ ಇರ್ಬೋದು. ಹ್ಞೂ, ಮೆಹಂದಿ ಹಚ್ಕೋತಾರ ಇವತ್ತು. ಫಸ್ಟ್ ಮೆಹಂದಿ ಹಚ್ಕೋತಾರ, ಆಮೇಲೆ ಬಳಿ ಹಿಡ್ಸಿರ ಮದ್ರಂಗಿ ಹಚ್ಕೊಳಕ್ ಬರಲ್ಲ ಅಂತ ಅನ್ನತ್ತಿದ್ರು ಅವರು. ಹ್ಞೂ, ಇವತ್ತು ಮೆಹಂದಿ ಶಾಸ್ತ್ರ ಐತಿ, ನಾಳೆ ಬಳಿ ಶಾಸ್ತ್ರ ಐತಿ. ಬೇಕಾದ್ರೆ ನಾಳೆ ಬಳೆ ಇಟ್ಕೊಳಕ್ ಬರಂತೆ. ಇವತ್ತೇನು ಬೇಡ, ಬಂದಿದಿ ಇವತ್ತು ಮಕ್ಕಳು. ಸರಿ ಅತ್ತೆ.
ಛೇ, ಎಂಥ ನಾಯಿನ ಹೋಗಿ ಮದುವೆ ಆಗಿ ಬಂದೆ ನಾನು. ಅಮ್ಮ, ಯಾಕಮ್ಮ ನಾನು ಹೊಡೆದೆ?
ಅಂತಾಕಿನ ಬಿನ್ನಾನ್ಗಿತಿನ ಮದುವೆ ಮಾಡ್ಕೊಂಡ್ ಬಂದಿಲ್ಲ, ಅದಕ್ಕೆ ಆಕಿ ಮುಂದೆ ಹೊಡೆದಿದ್ದೆ ಅಂದ್ರೆ ನಿನ್ನ ಗೌರವ ಏನು ಉಳಿತಿತ್ತ? ಅಯ್ಯೋ ಇವ್ರವ್ವ, ಇವನು ಹೊಡಿತಾ ನೋಡ್ದ, ಇವನು ಬಡಿತಾ ನೋಡ್ದ, ಇಷ್ಟು ದೊಡ್ಡ ಮಗ ಆದ್ರೂ ಹೊಡಿತಾಳಂತ ನೀನು ಆಕಿ ಮುಂದೆ ಅಸಹ್ಯ ಆಗ್ಬಾರ್ದು ಅಂತ ಸುಮ್ಮನೆ ತಡ್ಕೊಂಡಿದ್ದಿ. ಹೋಗಿ ಹೋಗಿ ಎಂಥ ಕಚಡ ನಾಯಿನ ಸೊಸಿ ಮಾಡ್ಕೊಂಡ್ ಬಂದಿದ್ದಿ. ಈಗ ಆಕಿ ನಾಳೆ ಇಲ್ಲೇ ನಮ್ಮ ಮಾನ ಮರ್ಯಾದೆ ತೆಗೆದಂದ್ರೆ ಈಕಿ ದುಡ್ಡು ದುಡ್ಡು ಅಂತಾಳ. ಇಲ್ಲಿ ಏನಾದರೂ ಓನರ್ ಗೊತ್ತಾಗಿ ಅವರು ಏನಾದರೂ ಇದು ನಾವು ಜಗಳ ಪಗಳ ಮಾಡೋದು ನೋಡಿ ಕೇಳಿಸಿ ಮನೆಗೆ ನೀ ಬಿಡಿಸಿರಿ ಏನು ಮಾಡೋದು? ನಾನು ನಿನ್ ಕೆಲಸ ಕೊಡಿಸ್ಬೇಕನ್ನಕತ್ತೀನಿ, ನಿನ್ ಕೆಲಸ ಕೊಡಿಸಿ ನೀನು ಅಲ್ಲಿ ಒಂದು ಸೆಟ್ಲ್ ಮಾಡಿ ಒಂದು ಚಲೋ ಹುಡುಗಿ ನೋಡಿ ಮದುವೆ ಮಾಡಿರತ್ತ ನಾ ಮಾಡಿರ ಹೋಗಿ ಹೋಗಿ ಎಂಥ ನಾಯಿನ ಮದುವೆ ಆಗಿ ಬಂದಿ. ಹಾ, ಎಂಥದ್ದು ಅಂತಾರಲ್ಲ, ಪಾರಿನ್ ಪಾರಿನ್ ಲೇಡಿ ಇದ್ದಂಗೆ ಹಂಗೈತದು. ಅದಕ್ಕೆ ಬುದ್ಧಿಲ್ಲ ಬುಕ್ಕಾಲಿಲ್ಲ, ತಮ್ಮದಟ್ಟ ಯೋಚನೆ ಮಾಡ್ತಾವ. ಹೋಗಿ ಹೋಗಿ ಅಂಥದನ್ನ ಮದುವೆ ಆಗಿ ಬಂದಿಯಲ್ಲ, ನನ್ನ ಮನಿ ಮಾನ ಮರ್ಯಾದೆ ಎಲ್ಲ ಸರ್ವನಾಶ ಮಾಡಿದೆವು, ಸರ್ವನಾಶ ಮಾಡಿದಿ. ನನ್ನ ಮನಿ ಮಾನ ಮರ್ಯಾದೆ ಎಲ್ಲ ಕಳೆದೆವು. ಇಂತಕಿನ ಮದುವೆ ಆಗಿ ನಿನಗೆ ಹೆಣ ಸಿಕ್ತಿರ್ಕಿಲ್ಲೇನೋ, ಏನಕ್ಕೆ ಸಿಕ್ಕಲೇನೋ, ಬಿನ್ನಾನಗಿತ್ತಿ ಈ ಬಿನ್ನಾನಗಿತ್ತಿನ ಮದುವೆ ಮಾಡ್ಕೊಂಡ್ ಬಂದಿಯಲ್ಲ. ಈಗ ನೋಡು, ನನಗೆ ಎಲ್ಲ ಹಾಕಿ ಮಾಡ್ಬೇಕಾಗಿದ್ದ ಕೆಲಸನ ನನಗೆ ಹೇಳಕತ್ತಾಳ. ನನ್ನ ಹಣೆ ಬರ ಎಂಥದ್ದು ನೋಡು, ಎಂಥದ್ದು ನೋಡು ನನ್ನ ಹಣೆ ಬರ.
ನೋಡುವಂತೆ ಅವ್ವ, ನೋಡುವಂತೆ. ಆಕಿನ ಹೆಂಗೆ ಕೆಲಸ ಕಸ್ತೀನಿ, ಆಕೆ ಹೆಂಗೆ ಮಾಡ್ತಾಳಂತೇಳಿ. ನೀನು ಸುಮ್ಮನಿರು. ನೀನು ಈ ರೀತಿ ಎಲ್ಲ ಮಾಡಿದ್ರೆ ಆಕೆ ಬಗ್ಗಲ್ಲ. ಆಕಿನ ಬಗ್ಸೋ ರೀತಿ ನಾ ಬಗ್ಗಿಸ್ತೀನಿ. ನೀನು ಸುಮ್ಮನೆ ಇರು. ಮನೆ ಬಿಟ್ಟು ಹೊರಗಲ್ಲ, ಯಾವ ಪ್ಯಾಷನ್ ಶೋನೂ ಅಲ್ಲ, ಯಾವ ಇಂಡಿಯನ್ ಶೋನೂ ಅಲ್ಲ. ಹಂಗೆ ಮಾಡ್ತಾನೆ ಆಕಿನ, ನೀನು ನೋಡುವಂತೆ.
ಏನು ಮಾಡಿ ಏನು ಬಗ್ ಬರ್ತೀವಿ, ಏನು ಮಾಡ್ತೀವಿ ಗೊತ್ತಿಲ್ಲ. ಏನು ಮಾಡ್ತೀವಿ ನನಗಂತೂ ನಿಗುದಿಲ್ಪ. ವಯಸ್ಸಾಗೈತಿ, ಸಾಯತ. ನಾನು ಮಂದಿ ಮನೆ ಮೊಸರು ತಿಕ್ ಬಂದು ಇಲ್ಲಿ ಮನ್ಯಾಗ ಮಾಡೋದಂದ್ರೆ ನನ್ನ ಕರ್ಮ. ಇಡೀ ದಿನ ನಾ ಒಬ್ಬಾಕಿದ್ನಿ, ಏನಾರ ತಿಂತೀನಿ ಬಿಡ್ತೀನಿ, ಬೇಕಾದ್ರೆ ಅಲ್ಲೇ ತಿಂದು ಬಂದು ಇಲ್ಲಿ ಮಲ್ಕೋತೀನಿ. ಈಗ ನಿಮಗೆಲ್ಲ ಮಾಡಿಡಂದ್ರೆ ಆಗದ ಮಾತು, ನನ್ನ ಕೈಲೇ ನಿಗುದಿಲ್ಲ. ಬೇಕಾದ್ರೆ ನಾ ಅಲ್ಲೇ ಆ- ಅವ್ರ ಮನ್ಯಾಗ ಇದ್ದು ಬಿಡ್ತಾನೆ, ಇಲ್ಲೇ ಇದ್ದು ಬಿಡ್ರಿ. ಹೌದು, ಇದು ಕರೆ. ನನ್ನ ನಮ್ಮ ಮದುವೆ ಆಗುತ್ತನ ಒಂದು ತಿಂಗಳು ಇಲ್ಲಿ ಬರೋದೇ ಇಲ್ಲ. ಗಂಡ ಹೆಂಡತಿ ಹೆಂಗಾರ ಹಾ ಬಾಯಿ ಬಿಡ್ರಿ ಹೊಕ್ಕನ.
ಯವ್ವ ಯವ್ವ, ಇದು ಹಿಂಗಾದ್ರೆ ಸರಿ ಹೋಗಲ್ಲ. ಈಕಿನ ನಾನು ಬಗ್ಗ ಬಡಿಯಬೇಕು, ಈಕೆ ಬುದ್ಧಿ ಕಲ್ಸಬೇಕು, ಕಲ್ಸೇ ತೀರ್ತಾನೆ.